ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ಸಿಂಪಲ್ಲಾಗಿ ಒಂದು ಕ್ರೋಸ ಕುಚ್ಚನ್ನು ಹೇಳ್ಕೊಡ್ತಾ ಇದ್ದೀನಿ. ಇದು ತುಂಬಾ ಈಸಿಯಾಗಿರುತ್ತೆ. ನೀವು ಬಿಗಿನರ್ಸ್ ಆದ್ರೂ ಈ ವಿಡಿಯೋ ನೋಡಿದ್ರೆ ಆರಾಮಾಗಿ ಕ್ರೋಸ ಕುಚ್ಚನ್ನು ಹಾಕ್ಬೋದು. ಇದು ಒಂದು ಗಂಟೆ ಒಳಗಡೆನೇ ಹಾಕುವಂಥ ಕ್ರೋಸ ಕುಚ್ಚು ತುಂಬ ಸಿಂಪಲ್ಲಾಗಿರುತ್ತೆ, ನೋಡೋದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಒಂದು ಗಂಟೆಗೆ ನೀವು 250ರಿಂದ 300 ರೂಪಾಯಿನ ಸಂಪಾದನೆ ಮಾಡ್ಬೋದು ಈ ಕುಚ್ಚನ್ನು ಹಾಕಿ. ಇದನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಜೊತೆಗೆ ನೋಡಿ, ಇದು ಸೀರೆ ಬಂದು ಈ ಕಲರ್ ಇದೆ, ಇದು ಸೆರಗು ಬಂದು ಪಿಂಕ್ ಕಲರ್ ಇದೆ. ನಾನು ಕಾಂಟ್ರಾಸ್ಟಾಗಿ ಸೀರೆ ಮೈಭಾಗ ಇರುವಂಥ ಕಲರನ್ನು ತಗೊಂಡಿದ್ದೀನಿ. ತಗೊಂಡು ನೋಡಿ ಈ ರೀತಿ ಇಟ್ಕೋಬೇಕು. ಈ ರೀತಿ ಇಟ್ಕೊಂಡಾದ ನಂತರ ನೋಡಿ, ಸೀರೆ ಎಡ್ಜಿದೆಯಲ್ಲ ಇಲ್ಲಿಗೆ, ಇದು ನೋಡಿ ಟುಲಿಪ್ ಅಂತಿದೆ. ಇದನ್ನು ನಮ್ಮ ಸೈಡಲ್ಲಿ ತಿರುಗಿಸ್ಕೊಂಡು ನೋಡಿ, ಇದು 10 10 0.75 mm ಅಂತ ನೀಡಲ್ ನಂಬರು. ನೋಡಿ, ಇದನ್ನು ಇಲ್ಲಿ ಎಡ್ಜಿಗೆ ಈ ರೀತಿ ಹಾಕೊಂಡು ನೋಡಿ, ಈ ರೀತಿ ಒಳಗಡೆಯಿಂದ ದಾರಾನ ತಗೊಂಡು ಇಲ್ಲಿ ಲಾಕನ್ನು ಮಾಡ್ಕೋಬೇಕು. ಇಲ್ಲಿ ಒಳಗಡೆಯಿಂದ ಈ ರೀತಿ ದಾರಾನ ತಗೊಂಡು ಇಲ್ಲಿ ಲಾಕ್ ಮಾಡ್ಕೊಳ್ಳೋಣ. ಪುನಃ ಇನ್ನೊಂದು ಇದನ್ನು ಸೇಫ್ಟಿಗೋಸ್ಕರ ನಾವು ಇನ್ನೊಂದು ಲಾಕನ್ನು ಈ ದಾರದೊಳಗಡೆಯಿಂದನೇ ತಗೋಬೇಕು. ತಗೊಂಡಾದ ನಂತರ ಇದಕ್ಕೆ ಒಂದು 2 ಚೈನನ್ನು ಹಾಕತ್ತೀನಿ ನಾನು. ನೋಡಿ, ಒಂದು ಇಲ್ಲಿಂದ ಇಲ್ಲಿ ಒಂದು ಚೈನ್ ಮತ್ತು 2 ಚೈನನ್ನು ಹಾಕ್ಬಿಟ್ಟು 2 ಚೈನನ್ನು ಹಾಕಿ ನೋಡಿ, ಈ ರೀತಿ 2 ಚೈನನ್ನು ಹಾಕ್ಬಿಟ್ಟು ಸೂಜಿ ಮೇಲೆ ಒಂದು ದಾರನ ತಗೊಳ್ಳೋಣ. ತಗೊಂಡಾದ ನಂತರ ನೋಡಿ, ಇದು ಇಲ್ಲಿ ಬರುತ್ತೆ. ಪಕ್ಕದಲ್ಲೇ ಇದನ್ನು ಸೂಜಿನ ಚುಚ್ಚಿ ಇಲ್ಲಿ ಒಳಗಡೆಯಿಂದ ನೋಡಿ ಈ ರೀತಿ ಬಂತು. ಈಗ ನಾವು ಇದನ್ನು ಡಬಲ್ ಕ್ರೋಸೆಟ್ ಅಂತಾರೆ. ನೋಡಿ, ಒಂದು ಸತಿ ಮಾಡಿ ಪುನಃ ಇನ್ನೊಂದು ಸತಿ ಇದನ್ನು ಲಾಕ್ ಮಾಡುವಂಥದ್ದು. ನೋಡಿ, ಪುನಃ ಇದನ್ನು ತೆಗೆದು ಪಕ್ಕದಲ್ಲೇ, ಇದ್ರ ಪಕ್ಕದಲ್ಲೇ ಈ ರೀತಿ ಚುಚ್ಚಿ ದಾರನ ಸೂಜಿ ಮೇಲೆ ಹಾಕಬೇಕು. ನೀಡಲ್ ಏನಿದೆ ನೀಡಲ್ ಮೇಲೆ ಹಾಕಿದಾಗ ಇದು ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಒಂದನ್ನು 2 ಲೂಪಿಂದ ಒಂದು ತಗೊಂಡ್ರೆ ಇನ್ನೆರಡು ಲೂಪ್ ಉಳ್ಕೊಳ್ಳುತ್ತೆ. ಆ 2 ಲೂಪಿಂದ ಇನ್ನೊಂದು ಸತಿ ತಗೊಂಡ್ರೆ ಅದು ಒಂದು ಕಂಬ ಆಗುತ್ತೆ. ಇದಕ್ಕೆ ನಾವು ಡಬಲ್ ಕ್ರೋಸೆಟ್ ಅಂತ ಕರಿತೀವಿ. ಇದನ್ನು ಈ ಥರದವ ನಾವು 8 ಕ್ರೋಸೆಟನ್ನು ಹಾಕೋತಾ ಇದ್ದೀನಿ ನಾನು.
8 ಸತಿ ಸೇಮ್ ಇದೇ ರೀತಿ. ತುಂಬಾ ಸಿಂಪಲ್ ಆಗಿದೆ, ತುಂಬಾ ಬೇಗನೆ ಆಗುತ್ತೆ ಮತ್ತು ತುಂಬಾ ಚೆನ್ನಾಗೂ ಕಾಣಿಸುತ್ತೆ. ನೋಡಿ, ಇದೆಷ್ಟಾಯಿತು? 1 2 3, ಇದು ಲೆಕ್ಕ ಇಲ್ಲ. 1 2 3 ಆಯಿತು. ಇನ್ನು 5 ಕಂಬಗಳನ್ನ ನಾವು ಇದೇ ರೀತಿ ಸೂಜಿ ಮೇಲೆ ದಾರ ತೆಗೆದು ಇದನ್ನು ಈ ರೀತಿ ಸೀರೆ ಏನು ಎಡ್ಜಿದೆ ಅಲ್ಲ ಅಲ್ಲಿಗೆ ಚುಚ್ಚಿ ನೋಡಿ, 2 ಲೂಪಿಂದ ಒಂದು, ಪುನಃ ಈ 2 ಲೂಪಿಂದ ಒಂದನ್ನು ಹಾಕ್ಬಿಟ್ಟು ಲಾಕ್ ಮಾಡ್ಕೋಬೇಕು. ಪುನಃ ಅದೇ ರೀತಿ ಆ್ಯಸ್ it is ಒಂದೇ ರೀತಿ ಬರುತ್ತೆ ಇದು. ಇದು ಬಿಗಿನರ್ಸ್ ಆದವ್ರಿಗೆ ತುಂಬ ಇಷ್ಟಪಡುವಂಥವ್ರು. ಈಗ ನಿಮಗೆ ಕ್ರೋಸ ಕುಚ್ಚನ್ನು ಹಾಕಕ್ಕೆ ಬರಲ್ಲ, ಆದ್ರೂ ಕ್ರೋಸ ಕುಚ್ಚ ಸೀರೆಗೆ ಹಾಕಿಸ್ಬೇಕು ಅಂತ ಅಂದ್ಕೊಂಡಿರ್ತೀರ, ಅಂಥವರಿಗೆ ಆರಾಮಾಗಿ ಈ ವಿಡಿಯೋನ ನೋಡ್ಕೊಂಡು ನೀವು ಸಿಂಪಲ್ಲಾಗಿ ಈ ಥರ ಕುಚ್ಚನ್ನು ಹಾಕೊಂಡ್ರೆ ಸಿಂಪಲ್ಲಾಗೂ ಇರುತ್ತೆ, ತುಂಬ ಚೆನ್ನಾಗೂ ಕಾಣಿಸುತ್ತೆ. ನಿಮಗೆ ಸಿಂಪಲ್ಲಾಗಿ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಿಮ್ಗೆ ಏನು ಗೊತ್ತಿಲ್ಲ ಅನ್ನುವಂಥವ್ರು ಈ ರೀತಿ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ಬೇಸಿಕ್ಕಿಂದ ಕಲಿತ್ರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, 1 2 3 4 5, ಇನ್ನು 3 ಕ್ರೋಸೆಟ್ಟನ್ನು ಒಂದು ಸತಿ ಸೂಜಿ ಮೇಲೆ ದಾರವನ್ನು ತಗೊಂಡು ನೋಡಿ, ಒಂದು ಸತಿ ಈ ಸೂಜಿ ಮೇಲೆ ದಾರನ ತಗೊಂಡು ಇಲ್ಲಿ ಚುಚ್ಕೋಬೇಕು. ಚುಚ್ಕೊಂಡು ಇದನ್ನು ಸೂಜಿ ಮೇಲೆ ದಾರ ತಗೊಂಡಿದ್ದಾಗಿದೆ. 2 ಲೂಪಿಂದ ಒಂದು ದಾರ, ಪುನಃ ಇನ್ನು 2 ಲೂಪ್ ಬರುತ್ತೆ ನೋಡಿ, ಅದ್ರ ಮೇಲೆ ಒಂದು ದಾರನ ತಗೊಂಡು ನಾವು ಈ ರೀತಿ ಲಾಕನ್ನು ಮಾಡ್ಕೋಬೇಕು. ಲೆಕ್ಕ ಹಾಕಬೇಕಾಗತ್ತೆ ನೀವು. 1 2 3 4 5 6 7, ಮತ್ತು ಇನ್ನೊಂದು 6 ಇದೆ. ಇನ್ನು 2 ನಾವು ಇದನ್ನು ಹಾಕಬೇಕಾಗತ್ತೆ. ಇನ್ನು 2 ಕಂಬಗಳನ್ನು ನಾವು ಹಾಕೊಳ್ಬೇಕು. ನೋಡಿ, ಈ ರೀತಿ 2 ಲೂಪಿಂದ ಒಂದು ಸತಿ ದಾರನ ಈಚೆಗೆ ತೆಗೆದು ಪುನಃ ಇನ್ನೆರಡು ಲೂಪಿಂದ ದಾರನ ಈಚೆ ತೆಗಿಬೇಕು. ಪುನಃ ಇನ್ನೊಂದು ಹಾಕಿದ್ರೆ ಆಯಿತು. ನೋಡಿ, ಈ ರೀತಿ ನೋಡಿ, ಇಲ್ಲಿಂದ 2 ಲೂಪಿಂದ ಒಂದು ದಾರ, ಪುನಃ 2 ಲೂಪಿಂದ ಒಂದು ದಾರನ ತಗೊಂಡ್ರೆ ಈಗ ನೋಡಿದ್ರಲ್ಲ, ಈಗ 8 ನಮಗೆ ಕಂಬಗಳು ಬಂದಿದೆ. ಈಗ ನಾವು ಒಂದು 3ರಿಂದ 4 ಚೈನನ್ನು ಹಾಕತ್ತೀನಿ ನಾನು. 3 ಚೈನ್ ಹಾಕಿದ್ರು ನಡೆಯುತ್ತೆ, ನಾನು 4 ಚೈನ್ ಹಾಕತ್ತೀನಿ ನೋಡಿ. 2 3 4. ನೋಡಿ, ಈ 4ನ್ನು ಇದು ಎಲ್ಲಿಗೆ ಬರುತ್ತೆ ಅಲ್ಲಿಗಿಂತ ಪಕ್ಕಕ್ಕೆ ಹಾಕಬೇಕು. ಇದು ಏನಕ್ಕೆ ಅಂತಂದರೆ ಇಲ್ಲಿ ನಮಗೆ ಕುಚ್ಚು ಬರುತ್ತೆ, ಅದಕ್ಕೋಸ್ಕರ ಇದನ್ನು ನಾವು 3 ಹಾಕೊಂಡ್ರೂ ನಡೆಯುತ್ತೆ, ಏನು ತೊಂದರೆ ಇಲ್ಲ. ನಾವು ದಪ್ಪ ಕುಚ್ಚಬೇಕು ಅಂತಂದರೆ 4 ಹಾಕಬೇಕು. ನೋಡಿ, 3 ಹಾಕಿದ್ರು ನಡೆಯುತ್ತೆ. ಈಗ ಆ್ಯಸ್ it is ಇದಾಗಿದೆ. ಈಗ ಪುನಃ ನಾವೇನು ಹೇಳಿದ್ನಲ್ಲ ನಾನು, ಅದೇ ರೀತಿ ಲೂಪ್ ಸೂಜಿ ಮೇಲೆ ದಾರ ತಗೊಂಡು 3 ಲೂಪ್ ಆಯಿತು. 3 ಲೂಪಿಂದ 2 ಲೂಪಿಂದ ಒಂದು ಸತಿ ದಾರನ ಈಚೆ ಎಳ್ಕೋಬೇಕು. ಪುನಃ ಇನ್ನೆರಡು ಏನಿದೆಯಲ್ಲ ಅದರಿಂದ ಪುನಃ ಎಳ್ಕೋಬೇಕಾಗುತ್ತೆ. ನೋಡಿ, ಇದು ಎರಡಾಗಿದೆ, ಸಾರಿ ಇದು ಲಾಕು, ಪಕ್ಕದಲ್ಲಿ ಇದು ಒಂದಾಗಿದೆ ನೋಡಿ. ಈಗ ಎರಡನೇದ ನಾವು ಕಂಬನ ರೆಡಿ ಮಾಡ್ಕೊಳ್ಳೋಣ.
ಈಗ 3 ಲೂಪ್ ಆಯಿತು. 3 ಲೂಪ್ ಒಳಗಡೆಯಿಂದ 2 ಲೂಪಿಗೆ ಮಾತ್ರ ನಾವು ದಾರನ ಎಳ್ಕೋಬೇಕಾಗತ್ತೆ. ಆ 2 ಲೂಪ್ ಎಳ್ಕೊಂಡಾದ ನಂತರ ನಮಗೆ ಇನ್ನೂ 2 ಲೂಪು ಸಿಗತ್ತೆ. ಅದರೊಳಗಡೆಯಿಂದ ಇನ್ನೊಂದು ಎಳೆದಾಗ ಅದು ಒಂದು ಕಂಬ ಆಗತ್ತೆ. ನಾನು ಪುನಃ ಪುನಃ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ತುಂಬಾ ಈಸಿಯಾಗಿ ಮಾಡುವಂಥ ಡಿಸೈನ್ ಇದು. ಬಿಗಿನರ್ಸ್ಗೋಸ್ಕರನೇ ಮಾಡ್ತಾ ಇರುವಂಥ ವಿಡಿಯೋ ಇದು. ಅದಕ್ಕೋಸ್ಕರ ನೋಡಿ, ಇದನ್ನು ಒಂದು ಗಂಟೆ ಒಳಗಡೆನೇ ಹಾಕ್ಬೋದು. ಒಂದು ಗಂಟೆನೂ ಬೇಕಾಗಿಲ್ಲ ಇದಕ್ಕೆ. ಒಂದು ಗಂಟೆ ಒಳಗಡೆ ಹಾಕುವಂಥ ಡಿಸೈನ್ ಆಗಿರೋದ್ರಿಂದ ನೀವು ಆರಾಮಾಗಿ ನಿಮ್ಮ ಏನಿದೆಯಲ್ಲ ಸೀರೆ, ಅದಕ್ಕೆ ನೀವು ಈ ರೀತಿ ಡಿಸೈನನ್ನು ಮಾಡ್ಕೋಬೋದು. ತುಂಬಾ ಈಸಿಯಾಗಿ ಬರುತ್ತೆ ಇದು. ಬೇಸಿಕ್ಕಾಗೂ ನಿಮಗೆ, ಯಾಕೆಂದರೆ ಇದು ತಿಳ್ಕೊಂಡ್ರೆ ನೀವು ಬೇರೆ ಡಿಸೈನ್ಸನ್ನು ಹಾಕೋದಕ್ಕೆ ಸಾಧ್ಯ. First single crochet, double crochet ಮತ್ತು ತ್ರಿಬಲ್ ಕ್ರೋಶ ಅಂತ 3 ವಿಧ ಬರುತ್ತೆ ಇದರಲ್ಲಿ. ಅದರಲ್ಲಿ ನಾವು ಈ ಕ್ರೋಶಗಳೆಲ್ಲನೂ ಯಾವ್ಯಾವ ರೀತಿ ಹಾಕೋದು, ಸಿಂಗಲ್ ಕ್ರೋಶ ಹೇಗೆ ಹಾಕೋದು, ಜೊತೆಗೆ ಡಬಲ್ ಕ್ರೋಶ ಹೇಗೆ ಹಾಕೋದು ಅಂತೆಲ್ಲ, ತ್ರಿಬಲ್ ಕ್ರೋಶ ಹೇಗೆ ಹಾಕೋದು ಅಂತೆಲ್ಲ ತಿಳ್ಕೊಂಡ್ರೆ ನೀವು ಬ್ರೈಡಲ್ ಸೀರೆ ಕುಚ್ಚನ್ನಾಗ್ಬೋದು, ಬೀಡ್ಸ್ ವರ್ಕ್ ಮಾಡುವಂಥದ್ದಾಗ್ಬೋದು, ಪ್ರತಿಯೊಂದಕ್ಕೂ ಹೆಲ್ಪ್ ಆಗುತ್ತೆ. ಇದು ಬೇಸಿಕ್ ಅಂತಲೂ ಹೇಳ್ಬೋದು, ಜೊತೆಗೆ ಸೀರೆಗೆ ಒಂದು ಡಿಸೈನ್ ಆಗುತ್ತೆ ಇದು. ಈಗ ಕಾಂಟ್ರಾಸ್ಟಲ್ಲಿ ಪಿಂಕ್ ಕಲರಲ್ಲಿ ನಾವು ಅದಕ್ಕೆ ಸೀರೆಗೆ ಕುಚ್ಚನ್ನು ಹಾಕೊಂಡು ಬಂದರೆ ತುಂಬಾ ಚೆನ್ನಾಗಿರುತ್ತೆ. 1 2 3 4 5 ಆಯಿತು. ನಾವು ಫಸ್ಟು ಎಷ್ಟು ಹಾಕಿರ್ತೀವೋ ಅಷ್ಟನ್ನೇ ಕೊನೆವರೆಗೂ ನಾವು ಹಾಕೊಂಡು ಹೋಗ್ಬೇಕಾಗತ್ತೆ. ನೋಡಿ, 5 ಆಗಿದೆ. ಈಗ ಪಕ್ಕ ಪಕ್ಕದಲ್ಲೇ ಹಾಕಬೇಕು, ದೂರ ಮಾಡಬಾರ್ದು. ಪಕ್ಕದಲ್ಲೇ ಹಾಕ್ಕೊಂಡು 2 ಲೂಪಿಂದ ಒಂದು, ಪುನಃ ಇನ್ನೆರಡು ಲೂಪಿಂದ ನಾವು ಒಂದನ್ನು ಎಳ್ಕೋಬೋದು. ನೋಡಿ, ಒಂದನ್ನು ಈ ರೀತಿ ಎಳ್ಕೊಂಡ್ರೆ ಆಯಿತು. ತಿರ್ಗಾ ಪುನಃ ನೋಡಿ ಎಷ್ಟು ನೀಟಾಗಿ ಬರುತ್ತೆ ಅಂತ. ಈಗ ಇಲ್ಲಿಂದ ಇಲ್ಲಿ ಒಂದು ಚುಚ್ಚಿ ಸೂಜಿ ಮೇಲೆ ದಾರ ಹಾಕೋದನ್ನು ಮರಿಬಾರ್ದು. ನೋಡಿ, ಸೂಜಿ ಮೇಲೆ ದಾರ ಹಾಕಿ ಪುನಃ ಆ 2 ಲೂಪಿಂದ ನಾವು 2 ಲೂಪಿಂದ ಒಂದನ್ನು ಮಾಡಬೇಕಾಗತ್ತೆ. ಪುನಃ ಅಲ್ಲಿಂದ ಪುನಃ ನೋಡಿ, ಪುನಃ ಇಲ್ಲಿ ಇದೇ ರೀತಿ ಅದನ್ನು ಹಾಕಿ ಪುನಃ ಈಗ 2 ಲೂಪಿಂದ ಒಂದನ್ನು ಮಾಡಬೇಕಾಗತ್ತೆ. ಈಗ ಚೆಕ್ ಮಾಡ್ಕೊಳ್ಳಿ ಎಷ್ಟಾಗಿದೆ. 2 4 6 8 8 ಆಗಿದೆ. ಈಗ ನಾವು ಇದಕ್ಕೆ 3 4 ಚೈನನ್ನು ಹಾಕೋತೀನಿ ನಾನು. ನೀವು ಬೇಕಂದರೆ ಸಣ್ಣದಾಗಿ ಕುಚ್ಚನ್ನು ಕಟ್ತೀವಿ ಅಂದರೆ ನೀವು 3 ಚೈನನ್ನು ಹಾಕೋಬೋದು. ಇದಕ್ಕೆ ನಾನು 4 ಚೈನನ್ನು ಹಾಕ್ತಾಯಿದ್ದೀನಿ. ಹಾಕಿ ಅದನ್ನು ಸ್ವಲ್ಪ ಯು ಶೇಪಲ್ಲಿ ನಾವು ಇದಕ್ಕೆ ಲಾಕ್ ಮಾಡ್ಕೋಬೇಕು.
ಹಾಕಬೇಕು. ಇದಿಷ್ಟನ್ನು ಈ ರೀತಿ ಲಾಕ್ ಮಾಡ್ಕೊಂಡ್ರೆ ನಾವು ಪುನಃ ಆ್ಯಸ್ it is ಸೂಜಿ ಮೇಲೆ ದಾರ ಹಾಕಿ ಈ ರೀತಿ ನೋಡಿ ಕಾಣಿಸ್ತಿದೆಯಾ, ಈ ರೀತಿ ನಾವು ಕಂಬಗಳನ್ನ ಹಾಕೊಂಡು ಫುಲ್ಲು ಇಡೀ ಸೀರೆ ಇದೇ ರೀತಿ ಬರುತ್ತೆ. ನಾನು ಕೊನೆಯಲ್ಲಿ ಇದು ಎಂಡಾದಾಗ ಯಾವ ರೀತಿ ಮತ್ತು ಕುಚ್ಚು ಕಟ್ಟಿದ ಮೇಲೆ ಯಾವ ರೀತಿ ಕಾಣಿಸುತ್ತೆ ಅಂತ ಕೊನೆಯಲ್ಲಿ ತೋರಿಸ್ಕೊಡ್ತೀನಿ. ವೀಡಿಯೋಸ ಸ್ಕಿಪ್ ಮಾಡ್ದಂತೆ ಎಲ್ಲೂ ನೋಡ್ತಾ ಇರಿ. ನೋಡಿ, ಆಲ್ಮೋಸ್ಟ್ ಇದು ಮುಗೀತಾ ಬಂದಿದೆ. ಈಗ ಎರಡು ಲೂಪಿಂದ ಒಂದು ಲೂಪ್ ಮಾಡ್ಕೊಂಡು ಈ ಎರಡು ಲೂಪಿಂದ ಒಂದನ್ನು ಮಾಡುವಂಥದ್ದು. ಒಂದೇ ಮೆಥಡು ಕೊನೆವರೆಗೂ ಕ್ಯಾರಿ ಆಗುತ್ತೆ. ಇದನ್ನು ಆಲ್ಮೋಸ್ಟ್ ಮುಗಿಸ್ಕೊಂಡು ಬಂದರೆ ವರ್ಕ್ ಅನ್ನೋದು ಏನೋ ಕುಚ್ಚನ್ನೋದು ಮುಗಿತಾ ಬಂತು. ಇಲ್ಲಿ ನೋಡಿ, ಆದಷ್ಟು ಈ ರೀತಿ ಬರುವಂಗೆ ನೋಡ್ಕೊಳ್ಳಿ. ಬರಲಿಲ್ಲ ಅಂದರೆ ಏನು ಮಾಡೋದಕ್ಕಾಗೋದಿಲ್ಲ. ನೋಡಿ, ಎಂಡ್ ಮಾಡ್ತಾಯಿದ್ದೀನಿ ಈಗ ನಾನು. ಈಗ ನಿಮ್ಗೆ ಏನಕ್ಕೆ ಇದನ್ನು ತೋರಿಸ್ತಾ ಇದ್ದೀನಿ ಲಾಸ್ಟಲ್ಲಿ ಅಂದರೆ, ನಾವು ಎಂಡು ನಾಟನ್ನು ಹಾಕಬೇಕಾಗತ್ತೆ, ಅದನ್ನೇ ಯಾವ ರೀತಿ ಹಾಕುವಂಥದ್ದು ಅಂತ ಈಗ ತೋರಿಸ್ತೀನಿ ನೋಡಿ. ಈಗ ಇದು ಮುಗ್ದಿದೆ. ಮುಗ್ದಾದ್ಮೇಲೆ ಇದಕ್ಕೆ ಒಂದು 2 3 3 4 4 ಇದಿಷ್ಟು ಹಾಕ್ಬಿಟ್ಟು ಇದನ್ನು ಕಟ್ ಮಾಡಬೇಕು. ಕಟ್ ಆದ ನಂತರ ಇದನ್ನು ಫಿಟ್ಟಾಗಿ ಈ ರೀತಿ ಎಳಿಬೇಕಾಗತ್ತೆ. ಇದನ್ನು ಲಾಸ್ಟಲ್ಲಿ ಏನು ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಈಗ ನೋಡಿ ಯಾವ ರೀತಿ ಬಂದಿದೆ ಅಂತ. ಸಿಂಪಲ್ ಆದ basic double crochet design ರೆಡಿಯಾಗಿದೆ. ಇದು ಮಧ್ಯೆ ಮಧ್ಯಕ್ಕೆ ನಾನು ಎಷ್ಟೆಳೆ ದಾರ ತಗೊಂಡು ಇದಕ್ಕೆ ಕುಚ್ಚನ್ನು ಹಾಕ್ತೀನಿ ಅನ್ನುವಂಥದ್ದನ್ನು ಈಗ ತೋರಿಸ್ಕೊಡ್ತೀನಿ. ಬನ್ನಿ ನೋಡೋಣ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ ಕುಚ್ಚು. ಇದು 150 ಎಳೆ ದಾರ ತಗೊಂಡಿದ್ದೀನಿ. 150 ಎಳೆ ಇದು ಫೋಲ್ಡ್ ಮಾಡಿದ್ರೆ 300 ಎಳೆ ಆಗುತ್ತೆ. ಈಗ ಪೇಸ್ಟ್ ಮಾಡಿ ಇಲ್ಲಿ ನಾವು ಜಾಗ ಬಿಟ್ಟಿದ್ವಲ್ಲ ನೋಡಿ, ಇದು ಕುಚ್ಚಾಕಕ್ಕೆ ಅಂತ ಬಿಟ್ಟು ಇಲ್ಲಿ ಜಾಗ ಬಿಟ್ಟಿದ್ವಲ್ಲ, 4 ಚೈನ್ ಹಾಕಿ ಅದರ ಒಳಗಡೆ ಇದನ್ನು ಸೇರಿಸಿ ನೋಡಿ. ಇದನ್ನು ಫಸ್ಟು ಪೇಸ್ಟ್ ಮಾಡ್ಕೋಬೇಕು. ಪೇಸ್ಟ್ ಮಾಡ್ಕೊಂಡಾಗ ಅದು ನಮಗೆ ಸೂಜಿ ಅವಶ್ಯಕತೆ ಇರೋಲ್ಲ. ಈಗ ನೋಡಿ, ಇದೇ ರೀತಿ ಕೊನೆಯವರೆಗೂ ಎಳ್ಕೊಂಡು ಇದನ್ನು ಕೊನೆಯವರೆಗೂ ಈ ರೀತಿ ಎಳ್ಕೊಂಡು ನಮಗೆ ಎಷ್ಟು ಉದ್ದ ಬೇಕು ನೋಡಿ ಅಷ್ಟು ಉದ್ದಕ್ಕೆ ನೀಟಾಗಿ ಇಟ್ಕೊಂಡು ನಾವು ಇದನ್ನು ಕಟ್ ಮಾಡ್ಕೋಬೇಕು. ಉದ್ದ ಬೇಕಾದರೆ ಉದ್ದ, ಇಲ್ಲಾಂದರೆ ಪುಟ್ ಪುಟ್ಟದಾಗಿ ಹಾಕ್ತೀನಿ ಅಂದರೆ ಅಷ್ಟಕ್ಕೇ ಈ ರೀತಿ ಕಟ್ ಮಾಡ್ಕೊಂಡ್ರೆ ಕುಚ್ಚು ರೆಡಿಯಾಗತ್ತೆ.
ಈಗ ಕಾಟನ್ ಇದನ್ನು ಫಸ್ಟು ಈ ರೀತಿ ಕಾಟನ್ ದಾರದಿಂದ ಒಂದು 2-3 ಸುತ್ತು ಹಾಕಿ ಲಾಕ್ ಮಾಡಬೇಕು. ಅದಾದ ನಂತರ ಅದು ಫಿಟ್ಟಾಗಿರುತ್ತೆ. ಇದಕ್ಕೆ ನಾವು ಜರಿ ಥ್ರೆಡ್ ಹಾಕಿ ಫೈನಲ್ ಟಚ್ ಕೊಡಬೇಕು. ನೋಡಿ, ಜರಿ ಥ್ರೆಡ್ ಹಾಕಿದ್ಮೇಲೆ ಅದಕ್ಕೆ ಲುಕ್ ಬರುವಂಥದ್ದು. ಅದಕ್ಕೆ ಲಾಸ್ಟ್ ಎಂಡಲ್ಲಿ ಜರಿ ಥ್ರೆಡ್ಗೆ ಸೂಜಿ ಹಾಕೊಂಡು ಸೂಜಿಯಿಂದ ಫಿಟ್ ಮಾಡಿದ್ರೂ ಆಗುತ್ತೆ, ಇಲ್ಲಾಂದರೆ ಈ ರೀತಿ ಮಾಡಿದ್ರೂ ಆಗುತ್ತೆ, ಏನು ಕೀಳಲ್ಲ, ಅದು ಫಿಟ್ಟಾಗೇ ಇರುತ್ತೆ. ಈಗ ನೋಡಿ, ಈ ರೀತಿ ಬರುತ್ತೆ ಇದು. ಇದು ಕೊನೆಯವರೆಗೆ ಫುಲ್ಲು ನಾನು ಕುಚ್ಚಾದಮೇಲೆ ಒಂದು ಸತಿ ನಿಮಗೆ ತೋರಿಸ್ತೀನಿ ಔಟ್ಲುಕ್ ಯಾವ ರೀತಿ ಬಂದಿದೆ ಕೊನೆಯಲ್ಲಿ ಅಂತ. ನಾನು ಕೊನೆಯಲ್ಲಿ ಎಲ್ಲ ಆದಮೇಲೆ ತೋರಿಸ್ತೀನಿ ನಿಮಗೆ. ಸಿಂಪಲ್ಲಾಗಿ ಹಾಕಿರುವಂಥ ಡಿಸೈನ್ ಕ್ರೋಸ ಕುಚ್ಚು. ಸಿಂಪಲ್ಲಾಗಿ ಬಿಗಿನರ್ಸ್ ಆದರೂ ಈ ಕುಚ್ಚನ್ನು ಹಾಕ್ಬೋದು ಅಂತ ಹೇಳ್ತಾ ಔಟ್ಲುಕ್ ಈ ರೀತಿ ಬಂದಿದೆ ನೋಡಿ. ಎಲ್ಲ ಫಿನಿಶಿಂಗ್ ಆದ ನಂತರ ಸೀರೆ ಒಡ್ಲಲ್ಲಿರುವಂಥ ಮೈದಾನದಲ್ಲಿರುವಂಥ ಕಲರನ್ನು ನಾನು ಡಬಲ್ ಕ್ರೋಸ ಹಾಕಿದ್ದೀನಿ ಕಂಬಗಳನ್ನ. ಮತ್ತು ಸೆರಗಲ್ಲಿ ಏನು ಪಿಂಕ್ ಕಲರ್ ಬಂದಿದೆಯಲ್ಲ ಅದನ್ನು ನಾನು ಕುಚ್ಚಾಗಿ ಹಾಕ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ, ನೋಡ್ಬೋದು ನೀವು. ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. ಇದೇ ರೀತಿ ನೋಡಿ ನೀವು ರೆಡಿ ಮಾಡ್ಕೋಬೋದು. ನೀವೇ ಬೇರೆ ಟೈಲರಿಗೆ ಕೊಟ್ಟು ಮಾಡಿಸ್ಕೋ ಬದಲು ನೀವೇ ರೆಡಿ ಮಾಡ್ಕೋಬೋದು ಅಂತ ಹೇಳ್ತಾ ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. ನಮ್ಮ ವೀಡಿಯೋಸ್ ಎಲ್ಲ ಹೀಗೆ ನೋಡ್ತಾ ಇರಿ ಅಂತ ಹೇಳ್ತಾ ನೋಡಿ, ಇನ್ನೂ ಬ್ರೈಡಲ್ಸ್ ವೀಡಿಯೋಸ್ ಎಲ್ಲ ಬರುತ್ತೆ, ಎಲ್ಲನೂ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. Thank you.